ॐ नारसिंहाय विद्महे वज्रनखाय धीमहि तन्नो नृसिंह प्रचोदयात्। श्रीलक्ष्मीनारसिंहाय नमः।
ಸಂಕ್ರಾಂತಿ ಹಬ್ಬಕ್ಕಾಗಿ ಆಫರ್ದಲ್ಲಿರುವ ರೇಷ್ಮೆ ಸೀರೆ ಟೂ ನೈಂಟಿ ನೈನ್ ರುಪೀಸ್. ಇನ್ನು ಈ ವಿಡಿಯೋದಲ್ಲಿ ಎಲ್ಲ ಕೂಡ ಟೂ ನೈಂಟಿ ನೈನ್ ರುಪೀಸ್ ಮತ್ತು ತ್ರೀ ಡಬಲ್ ನೈನ್ ರುಪೀಸ್ ರೇಷ್ಮೆ ಸೀರೆ ತೋರಿಸ್ತಾ ಇದ್ದೀವಿ. ಇವೆಲ್ಲ ಕೂಡ ನೀವು ಆರಾಮಾಗಿ ಆರಾಮಾಗಿ ತ್ರೀ ಹಂಡ್ರೆಡ್ ಪರ್ಸೆಂಟ್ ಪ್ರಾಫಿಟ್ದಿಂದ, ಅಂತಂದರೆ ಮುನ್ನೂರು ರೂಪಾಯಿ ಸೀರೆನ ನೈನ್ ಹಂಡ್ರೆಡ್ ರುಪೀಸ್ದಲ್ಲಿ ಆರಾಮಾಗಿ ಸೇಲ್ ಮಾಡ್ಬೋದು. ಮತ್ತು ಈ ಸಿಲ್ಕ್ ಸೀರೆ ಎಲ್ಲ ಕೂಡ ಎಲ್ಲಿಂದಂತ ಅನ್ಕೊಂತ ಇದ್ದೀರಾ, ಅದು ತಿಳಿಸ್ತೀನಪ್ಪ. ಅದಕ್ಕನ್ನು ಫಸ್ಟು ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕಾನ್ ಪ್ರೆಸ್ ಮಾಡಿ. ಇನ್ನು ಈ ವಿಡಿಯೋದಲ್ಲಿ ನಾವು ತೋರಿಸ್ತಾ ಇರುವ ಸೀರೆ ಎಷ್ಟಿದೆ ಅಂಬೋದು ಕೌಂಟಿಂಗ್ ಮಾಡಿ ಕಾಮೆಂಟಲ್ಲಿಕ್ಕಿ. ಆ ಥರ ಬಂದಿರುವ ಕಾಮೆಂಟ್ ಎಲ್ಲದರಿಂದ ಒಬ್ಬ ಲಕ್ಕಿ ವಿನ್ನರ್ಗೆ twenty one rupees cash prize gift ಕೊಡ್ಬೋದು, ಸಿಗುತ್ತೆ. ಮತ್ತು ಇವೆಲ್ಲ ಸೀರೆ ಬಂದು ಸೂರತದಲ್ಲಿ ಸೌತ್ ಇಂಡಿಯಾ ಕಲೆಕ್ಷನ್ಗಾಗಿ ಅತಿ ದೊಡ್ಡ ಮ್ಯಾನುಫ್ಯಾಕ್ಚರರ್ ಆಗಿರುವ ಭವಾನಿ ಫ್ಯಾಷನ್ ಕಡೆಯಿಂದ ವಿಡಿಯೋ. ಲೆಫ್ಟಲ್ಲಿದ್ದಾರೆ ಭವಾನಿ ಫ್ಯಾಷನ್ ಓನರ್ ಶೈಲಜಾ ಮೇಡಮ್ ಅವರು ಅಂತ, ರೈಟಲ್ಲಿದ್ದಾರೆ ಸುನೀತಾ ಮೇಡಮ್ ಅವರು. ಇದು ಸುನೀತಾ ದರೂರ್ ತೆಲುಗು ಯೂಟ್ಯೂಬ್ ಚಾನಲ್ಗೆ ಮಾಡಿಕೊಂಡಿರುವ ವಿಡಿಯೋ. ನಿಮ್ಮಲ್ಲಿ ಯಾರಾದರೂ ಬೆಂಗಳೂರು, ಕೋಲಾರ, ಮುಲ್ಬಾಗಲ್, ವಿಜಯಪುರ, ಬಳ್ಳಾರಿ, ಹೊಸಪೇಟ ಈ ಕಡೆ ನಿಮಗೆ ತೆಲುಗು ಬಂದರೆ ಸುನೀತಾ ದರೂರ್ ತೆಲುಗು ಯೂಟ್ಯೂಬ್ ಚಾನಲ್ ಕೂಡ ಈ ವಿಡಿಯೋ ನೋಡ್ಬೋದು. ಈಗ ನೆಕ್ಸ್ಟ್ ಇದು ಕೂಡ ಮುನ್ನೂರ ಸಾರಿ ಟೂ ಡಬಲ್ ನೈನ್, ನಾಲ್ಕು ಪೀಸ್ ಸೆಟ್ ಇರುತ್ತೆ. ಡಿಸೈನ್ ನೋಡೋಣ, ಆಮೇಲೆ ಕಲರ್ ಚಾರ್ಟ್ ನೋಡೋಣ. ಬೇಗ ಬುಕ್ ಮಾಡ್ಕೋಬೇಕು, limited stock, year ending sale ನಡೀತಾ ಇದೆ, ಇಯರ್ ಎಂಡಿಂಗ್ ಸೇಲ್ ನಡೀತಾ ಇದೆ. ಎಷ್ಟು ಬೇಗ ಬುಕ್ ಮಾಡ್ಕೊಂಡಿದ್ರೆ ಅಷ್ಟು ಬೇಗ ನಿಮಗೆ ಸೀರೆ ಸಿಗುತ್ತೆ. ಖಂಡಿತ ಸಿಕ್ಸ್ ತರ್ಟಿ ಕಟ್ ಬರುತ್ತೆ, ವಿತ್ ಬ್ಲೌಸ್ ಸಮೇತ ಎಲ್ಲ ಸೀರೆ ಇರುತ್ತೆ.
Minimum order ten thousand rupees ಇರುತ್ತೆ. ಎರಡು ಸಾವಿರ ಮೂರು ಸಾವಿರ ಸಿಂಗಿಲ್ ಪೀಸ್ಗಾಗಿ ಕಾಲ್ ಮಾಡಬೇಡ. Direct ten thousand ten thousand ten thousand. ನೀವು ಟೆನ್ ತೌಸಂಡ್ ರುಪೀಸ್ ಇನ್ವೆಸ್ಟ್ಮೆಂಟ್ ಇಲ್ಲಿ ಇಕ್ಕಿದ್ದೀರಾ ಅಂತಂದರೆ ವಿತಿನ್ ಸೆವೆನ್ ಡೇಸ್ದಲ್ಲಿ ಟ್ವೆಂಟಿ ತೌಸಂಡ್ ದುಡಿಬೋದು. ಅದೆಂಗ್ರಿ ಸರ್ ಅಂತಾರ, ಈ ಕಲೆಕ್ಷನ್ ಎಲ್ಲ ಕೂಡ ಹೆಂಗಿರುತ್ತೆ ಅಂತಂದರೆ ಸ್ಟಾಕ್ ನಿಂದ್ರೋದಿಲ್ಲ ರೀ. ಈ ಸ್ಟಾಕು ನಿಂದ್ರೋದಿಲ್ಲ. ಇನ್ನು ನಿಮ್ಮೂರಲ್ಲಾಗಲಿ, ನಿಮ್ಮ ಅಕ್ಕಪಕ್ಕದಲ್ಲಾಗಲಿ, ನಿಮ್ಮ ಡಿಸ್ಟಿಕ್ದಲ್ಲಿ, ನಿಮ್ಮ ಜಿಲ್ಲೆಯಲ್ಲಿ, ನಿಮ್ಮ ತಾಲೂಕದಲ್ಲಿ ಕೂಡ ಇನ್ನೂ ಈ ಕಲೆಕ್ಷನ್ ಬಂದಿಲ್ಲ. ಫಸ್ಟ್ ಟೈಮ್ ಆಗಿ ಸೂರತ್ದಿಂದ ಲಾಂಚ್ ಮಾಡ್ತಾ ಇರುವ ರೇಷ್ಮೆ ಸೀರೆ ಕಲೆಕ್ಷನ್ ಇವು. ರೇಷ್ಮೆ ಸೀರೆ ಅಂತಂದರೆ ಪ್ಯೂರ್ ರೇಷ್ಮೆ ಸೀರೆ ಅಲ್ಲ ರೀ, ಇದು ಇಮಿಟೇಷನ್ ಪಟ್ಟು ಸ್ಯಾರೀಸ್ ಅಂತ ಕರೀತಾರೆ. ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಇಕ್ಕಿ ಕೊಂಡ್ಕೋಬೇಕು ಅಂತಂದರೆ ಬಡವರಿಗೆ ಆಗೋದಿಲ್ಲ ಅಂತ ಮುನ್ನೂರು ನಾಲ್ಕುನೂರು ರೂಪಾಯಿದಲ್ಲಿ ಈ ಮ್ಯಾನುಫ್ಯಾಕ್ಚರರ್ ಕಾಪಿ ಮಾಡಿಕ್ಕಿದ್ದಾರೆ. ನೀವು ಒರಿಜಿನಲು ಮತ್ತು ಈ ಸೀರೆ ಪಕ್ಕದಲ್ಲಿಕ್ಕಿದ್ರೆ ಕಂಡಿಡಾಕ ಕೂಡ ಸಾಧ್ಯವಾಗೋದಿಲ್ಲ, ಅಷ್ಟು ಪ್ಯೂರಾಗಿ ಕಾಣುತ್ತೆ. ಅದು ಮಾತ್ರ ಖಂಡಿತ ನಾನು ಹೇಳುತ್ತೇನೆ. ಈಗ ಇನ್ನೊಂದು ಕಲೆಕ್ಷನ್ ನೋಡಿ, ಪಲ್ಲು, ಬಾಡಿ ಖಂಡಿತ ಸಿಕ್ಸ್ ತರ್ಟಿ ಕಟ್. ಇದು ಬ್ಲೌಸ್, ಬ್ಲೌಸ್ ಕೂಡ ಒಂದು ಮೀಟರ್ ಬರುತ್ತೆ. ಮಿನಿಮಮ್ ಆರ್ಡರ್ ಹೇಳಿದ್ದೀನಲ್ಲ ಟೆನ್ ತೌಸಂಡ್ ರುಪೀಸ್, ಹತ್ತು ಸಾವಿರ. ಸಿಂಗಿಲ್ ಪೀಸ್ಗಾಗಿ ಸಾವಿರ ರೂಪಾಯಿ ಆರ್ಡರ್ಗಾಗಿ ಕಾಲ್ ಮಾಡಬೇಡ. ಯಾಕೆ ಅಂತಂದರೆ ಇವು ತುಂಬ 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 ಡಿಮ್ಯಾಂಡ್ ಇರುವ ಸೀರೆ ಇವು. ಇನ್ನು ತಗೊಂಡು ಅದರಲ್ಲಿ ಸೇಲ್ ಆಗಲಿಲ್ಲ ಅಂತಂದರೆ ಲೈಫ್ ಟೈಮ್ ಎಕ್ಸ್ಚೇಂಜಿ ವಾರಂಟಿ ಕೂಡ ಇಲ್ಲಿದೆ. ಹತ್ತು ಸಾವಿರ ರೂಪಾಯಿ ಹಾಕಿ ನಿಮಗೆ ನಿಮ್ಮಿಷ್ಟ ಬಂದಿರುವ ಸೀರೆ ತಗೋಬೋದು. ಈಗ ಇದನ್ನ ಇದು ನಿಮಗೆ ಒಪ್ಪಿಗೆ ಆಗಿದೆನಾ, ಇದು ತಗೋಬೋದು. ಇನ್ನೊಂದು ಸೀರೆ ಸೆಟ್ ವೈಸ್ ತಗೋಬೇಕಂತೇನಿಲ್ಲ, ಇಷ್ಟ ಬಂದಂಗೆ ಹತ್ತು ಸಾವಿರಗೆ ಎಷ್ಟು ಸೀರೆ ಬರುತ್ತೋ ಅಷ್ಟು ಸೀರೆ ನೀವು ಆರ್ಡರ್ ಮಾಡ್ಬೋದು. ನೋಡಿ, ಇದೊಂದು ಡಿಸೈನ್, ಈ ಡಿಸೈನ್ದಲ್ಲಿ ಕಲರ್ ಚಾರ್ಟ್ ಈ ಥರ ಬಂದಿದೆ. ಆರು ಪೀಸ್ ಸೆಟ್ ಇದು, ಏಳು ಎಂಟು ಈ ಥರ ನಿಮಗೆ ಹತ್ತು ಬೇಕಾ, ಹತ್ತು ಬೇರೆ ಬೇರೆ ಡಿಸೈನ್, ಬೇರೆ ಬೇರೆ ಕಲರ್, ನಿಮ್ಮ ಇಷ್ಟಪ್ಪ. ನೆಕ್ಸ್ಟ್ ಕಲಂಕಾರಿ ಪ್ಯಾಟ್ರನ್, ಆಂಧ್ರ ಪ್ರದೇಶ್ ತೆಲಂಗಾಣದಲ್ಲಿ ಅತಿ ದೊಡ್ಡ ಮ್ಯಾನುಫ್ಯಾಕ್ಚರರ್ ಇವರು. ವಿಜಯವಾಡ, ಗುಂಟೂರು, ಹೈದ್ರಾಬಾದು ದೊಡ್ಡ ದೊಡ್ಡ ಮಾರ್ಕೆಟ್ಗೆ ಇವರು ಸಪ್ಲೈ ಮಾಡ್ತಾರೆ. ಕರ್ನಾಟಕದಿಂದ ಕೂಡ ತುಂಬ ಕಸ್ಟಮರ್ ಇದ್ದಾರೆ. ಬಟ್ಟೆ ಬಗ್ಗೆ ಹೇಳೋದೇನಿಲ್ಲ, ತೋರಿಸ್ತಾ ಇರೋದೇ ಎಲ್ಲ ಸಿಲ್ಕ್ ಕಾನ್ಸೆಪ್ಟಲ್ಲಿ ತೋರಿಸ್ತಾ ಇದ್ದೀವಿ. ಸಿಲ್ಕ್ದಲ್ಲಿ, ಇಮಿಟೇಷನ್ ಸಿಲ್ಕ್ದಲ್ಲಿ ತೋರಿಸ್ತಾ ಇದ್ದೀವಿ. ಕೇವಲ ನೀವು ಡಿಸೈನ್ ನೋಡಬೇಕು, ಅದಕ್ಕೆ ಸಂಬಂಧಪಟ್ಟಿರುವ ಕಲರ್ ಚಾರ್ಟ್ ನೋಡ್ಬೋದು.
ಇನ್ನು ಹತ್ತು ಸಾವಿರ ರೂಪಾಯಿ ದುಡ್ಡು ಹಾಕಿದರೆ ಸೀರೆ ಬರುತ್ತೆ ಇಲ್ಲ ಗ್ಯಾರಂಟಿ ಏನು ಸರ್ ಅಂತಂದರೆ ಖಂಡಿತ ಬರುತ್ತೆ. ಅದು ಚಾನಲ್ ಕೂಡ ರೆಸ್ಪಾನ್ಸಿಬಲ್ ಆಗಿರುತ್ತೆ. ಮೂರು ವರ್ಷದಿಂದ ಸುಮಾರು ಮೂವತ್ತು ಸಾವಿರ ಜನಗಳಿಂದ ಕರ್ನಾಟಕದಲ್ಲಿ ಬಟ್ಟೆ ಬಿಸ್ನೆಸ್ ಶುರು ಮಾಡಿಸಿದೆ Surat Naagu Kannada YouTube channel. ನೀವು ಭೂತದ್ದ ಅಲ್ಲ, ಸೂಕ್ಷ್ಮದರ್ಶಿನಿ ಇಕ್ಕಿ ಹುಡುಕಾಡಿದರೆ ಕೂಡ ಒಂದು ನೆಗೆಟಿವ್ ಕಾಮೆಂಟ್ ನಮ್ಮ ಚಾನಲ್ಗೆ ಸಿಗೋದಿಲ್ಲ. ಸೀರೆಗಳಿಗೆ ತವರು ಮನೆ ಆಗಿರುವ ಸೂರತ್ ಮಹಾನಗರದಲ್ಲಿ ಲಕ್ಷಾಂತರ ಶಾಪ್ಸ್ ಇದ್ದರೆ ಕೂಡ ಯಾರಾದರೆ ನಮಗೆ ಹೆಲ್ಪ್ ಮಾಡ್ತಾರೋ, ಯಾರಾದರೆ ನಮ್ಮ ಬಿಸ್ನೆಸ್ ಡೆವಲಪ್ಮೆಂಟ್ ಮಾಡೋಕೆ ಸಹಾಯ ನೀಡುತ್ತಾರೋ ಅಂತ ಟೆಕ್ಸ್ಟೈಲ್ ಕಂಪನೀಸ್ ಮಾತ್ರ, ಫ್ಯಾಕ್ಟ್ರಿ ಔಟ್ಲೆಟ್ಸ್ ಮಾತ್ರ ನಮ್ಮ ಚಾನಲ್ ಕಡೆಯಿಂದ ಬರುತ್ತಾ ಇರುತ್ತೆ ವಿಡಿಯೋ. ನೆಕ್ಸ್ಟ್ ನೋಡಿ, ಆಲ್ ಓವರ್ದಲ್ಲಿ ಮಲ್ಟಿ ಕಲರ್ ಬಂದಿದೆ. ರೋಸ್ ಇದೆ, ಅರ್ಶಿಣ ಬಣ್ಣ ಇದೆ, ಗ್ರೀನ್ ಇದೆ, ಲೈಟ್ ಗ್ರೀನ್ ಇದೆ, ಮಲ್ಟಿ ಕಲರ್ ಸ್ಯಾರೀಸ್. ಈ ಮಲ್ಟಿ ಕಲರ್ ಸ್ಯಾರೀಸಲ್ಲಿ ಇವೆಲ್ಲ ಕೂಡ ನೀವು ಕನ್ನಡ ಧಾರಾವಾಹಿದಲ್ಲಿ, ಸೀರಿಯಲ್ದಲ್ಲಿ ನೋಡಿರ್ತೀರ. ಆ ಸೀರಿಯಲ್ದಲ್ಲಿ ನೋಡಿರುವ ಕಲೆಕ್ಷನ್ಸ್ ನಿಮಗೆ ಇಲ್ಲಿ ಅವೈಲೇಬಲ್ ಇರುತ್ತೆ. ಸಿಕ್ಸ್ ತರ್ಟಿ ಎಲ್ಲ ಬಿಚ್ಚಿ ತೋರಿಸ್ತಾ ಇದ್ದಾರೆ ನೋಡಿ. ಲೆಂತಲ್ಲಿ ಚೀಟಿಂಗ್ ಇಲ್ಲ, ಬ್ಲೌಸಲ್ಲಿ ಚೀಟಿಂಗ್ ಇಲ್ಲ. ಓಕೆ, ಸೀರೆ ಎಷ್ಟು ಉದ್ದ ಇದ್ದರೆ ಅಷ್ಟು ಉದ್ದ, ಲೆಂತ್ ಆ್ಯಂಡ್ ವಿಡ್ತ್ ತೋರಿಸ್ತಾ ಇದ್ದಾರೆ. ಅದ್ಯಾವುದೋ ಅಂತಾರಲ್ಲ ಬ್ರೆಡ್, ಜ್ವರ ಬಂದರೆ ಪೇಷಂಟಿಗೆ ಬ್ರೆಡ್ ತಗೊಂಡು ಹೋಗ್ತೀವಿ ನೋಡು, ಚತುರಸ್ರ ಇದ್ದಂಗೆ ಇರುತ್ತೆ, ಆ ಥರ ತೋರಿಸ್ತಾ ಇಲ್ಲ, ಎಲ್ಲ ಓಪನ್ ಮಾಡಿ ತೋರಿಸ್ತಾ ಇದ್ದಾರೆ. ಯಾವುದೇ ಒಂದು ಕೂಡ ಡ್ಯಾಮೇಜ್ ಇಲ್ಲ, ಒಂದು ಕೂಡ ಲೆಂತ್ ಆ್ಯಂಡ್ ವಿಡ್ತದಲ್ಲಿ ಚೀಟಿಂಗ್ ಇಲ್ಲ. ನೆಕ್ಸ್ಟ್ ಕಲೆಕ್ಷನ್ ಇದು ಕೂಡ two double nine rupees collection. Flower pattern, ಎಲ್ಲ ಹೂವಿನ ಪ್ಯಾಟ್ರನ್, ಅರ್ಶಿಣ ಬಣ್ಣ ಕಲರ್. ಇನ್ನು ಆಲ್ ಓವರ್ದಲ್ಲಿ ಜರಿ ವರ್ಕ್ ಕೊಟ್ಟಿದ್ದಾರೆ. ತುಂಬ ಕಮ್ಮಿ ರೇಟ್ಗೆ ಇಯರ್ ಎಂಡ್ ಸೇಲ್ ನಡೀತಾ ಇದೆ, ತಗೊಳ್ಳಿ. ಸಂಕ್ರಾಂತಿಗೆ ಸೂಪರ್ ಆಗಿರುವ ಬಿಸ್ನೆಸ್ ಪಡ್ರಿ, ಲಾಭ ಗಳಿಸಿರಿ. ಓಕೆ, ಸೊ ಇದು ಟೂ ನೈಂಟಿ ನೈನ್ ವಲ್ಲ ಬಂದಿರುವ ಕಲೆಕ್ಷನು. ಇನ್ನು ತ್ರೀ ನೈಂಟಿ ನೈನ್ ಕಲೆಕ್ಷನ್ ಕೂಡ ಇದೆ, ಅದು ಕೂಡ ತೋರಿಸೋಣ. ಓಕೆ, ಅದು ಕೂಡ ನೋಡಿ. ಆರ್ಡರ್ಗಾಗಿ ವಿಡಿಯೋ ಮೇಲಿರುವ ನಂಬರ್ಗೆ ಕಾಲ್ ಮಾಡಿ ಮಾತಾಡ್ಬೋದು ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು.
ನಿಮಗೆ ಯಾವುದೇ ಡಿಸೈನ್ ಇಷ್ಟವಾಗಿದೆನೋ ಅದು ಸ್ಕ್ರೀನ್ಶಾಟ್ ಮಾಡಿ ಆರ್ಡರ್ ನೀಡ್ಬೋದು. ಇವೆಲ್ಲ ತ್ರೀ ಡಬಲ್ ನೈನ್ ಸ್ಯಾರೀಸ್. ಈಸಿಯಾಗಿ ಹದಿನೈದು ನೂರು ರೂಪಾಯಿ ನೀವು ಸೇಲ್ ಮಾಡ್ಕೋಬೋದು. ಇವೆಲ್ಲ ಕೂಡ ಪ್ಲಾಸ್ಟಿಕ್ ಕವರಲ್ಲಿ ಪ್ಯಾಕೇಜ್ ಬರುತ್ತೆ. ನಿಮಗೆ ಬೇಕು ಬಾಕ್ಸಲ್ಲಿ ಬೇಕು ಅಂತಂದರೆ ಎಕ್ಸ್ಟ್ರಾ ಟ್ವೆಂಟಿ ರುಪೀಸ್ ಕೊಟ್ಟರೆ ಬಾಕ್ಸ್ ಪ್ಯಾಕಿಂಗ್ ಮಾಡಿಕೊಡ್ತಾರೆ. ಹ್ಞೂ ಮತ್ತು ಇದು ಸೂರತದಲ್ಲಿ ಅತಿ ದೊಡ್ಡ ಮ್ಯಾನುಫ್ಯಾಕ್ಚರರ್. ಹತ್ತು ನಿಮಿಷದಲ್ಲಿ ಇವರು ಕವರ್ ವೀಡಿಯೋನ ಕವರ್ ಮಾಡೋಕ್ಕಾಗೋದಿಲ್ಲ. ಯಾಕೆ ಅಂದರೆ ಹತ್ತು ಸಾವಿರ ಡಿಸೈನ್ ಇಲ್ಲಿ ಅವೈಲೇಬಲ್ ಇದೆ. ಹತ್ತು ಸಾವಿರ ಡಿಸೈನ್ ಹತ್ತು ನಿಮಿಷದಲ್ಲಿ ತೋರ್ಸೋಕ್ಕಾಗೋದಿಲ್ಲ. ಕೆಲವೊಂದು ಡಿಸೈನ್ಸ್ ಕೆಲವೊಂದು ಡಿಸೈನ್ಸ್ ಸಬ್ಸ್ಕ್ರೈಬರ್ಸ್ನ ದೃಷ್ಟಿದಲ್ಲಿ ಇಟ್ಕೊಂಡು ಇನ್ಸ್ಟಾಗ್ರಾಮ್ದಲ್ಲಿ, ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ, ಆನ್ಲೈನ್ದಲ್ಲಿ, ಸೋಷಲ್ ಮೀಡಿಯಾ ಪ್ಲಾಟ್ಫಾರ್ಮ್ದಲ್ಲಿ ಟ್ರೆಂಡಿಂಗಾಗಿ ನಡೀತಾ ಇರುವ ಸೀರೆ ಮತ್ತು ಅಮೆಝಾನ್, ಫ್ಲಿಪ್ಕಾರ್ಟ್, ಮೀಶೋ ಥರ ಇ ಕಾಮರ್ಸ್ ಅಪ್ಲಿಕೇಶನ್ದಲ್ಲಿ ತುಂಬ ಸೇಲ್ ಆಗ್ತಾ ಇರುವ ಕಲೆಕ್ಷನ್ ಒಂದು ಸರ್ವೆ ರಿಪೋರ್ಟ್ ಪ್ರಕಾರ ಈ ವಿಡಿಯೋ ಮಾಡ್ತಾಯಿದ್ದೀವಿ. ಈ ವಿಡಿಯೋದಲ್ಲಿ ಕಲೆಕ್ಷನ್ ತೋರಿಸ್ತಾ ಇದ್ದೀವಿ. ಇನ್ನು ಜಾಸ್ತಿ ಕಲೆಕ್ಷನ್ಗಾಗಿ ಒಮ್ಮೆ ಇವ್ರ ಜೊತೆ ಮಾತಾಡ್ರಿ. ಭವಾನಿ ಫ್ಯಾಷನ್ನಿಂದ ಎಷ್ಟು ಜನ ತಗೊಂಡಿದ್ದಾರೆ. ಹೋಲ್ಸೇಲ್ ಶಾಪ್, ಮನೆಯಲ್ಲಿ ಕುಂತ್ಕೊಂಡು ಬಿಸ್ನೆಸ್ ಮಾಡೋರು ತುಂಬ ಜನ ಕಸ್ಟಮರ್ಸ್ ಇದ್ದಾರೆ ರೀ. ಇಷ್ಟು ಕಮ್ಮಿ ರೇಟಲ್ಲಿ ಕ್ವಾಲಿಟಿ ಸೀರೆ ಬರ್ತಾ ಇದೆ ಅಂತಂದರೆ ಯಾರು ಇಷ್ಟಪಡಲ್ಲ ಹೇಳಿ? ಡೈರೆಕ್ಟು ಮ್ಯಾನುಫ್ಯಾಕ್ಚರರ್ ಡೈರೆಕ್ಟು ಮ್ಯಾನುಫ್ಯಾಕ್ಚರರ್ ಇನ್ನಷ್ಟೇ, ಮ್ಯಾನುಫ್ಯಾಕ್ಚರರ್ದಿಂದ ನಿಮ್ಮಿಂದ ಬರುತ್ತೆ. ಎಷ್ಟೋ ಜನ ಕೇಳ್ತಾರೆ, ಸೂರತ್ ಸೀರೆ ತವರು ಮನೆ, ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ ಸೀರೆ ನಮಗೆ ಬೇಕು ಅಂತ. ಆ ಥರ ಸೀರೆಗಳಿಂದ ಬಿಸ್ನೆಸ್ ಶುರು ಮಾಡಬೇಕು ಅಂತ ಅನ್ಕೊಂಡಿದ್ದವರು ನಮ್ಮ ಚಾನಲ್ ನೋಡಬೇಡ. ಮೂವತ್ತು, ನಲವತ್ತು, ಐವತ್ತು ರೂಪಾಯಿ ಸೀರೆದಿಂದ ಬಿಸ್ನೆಸ್ಸೇ ಮಾಡಬೇಡ. ಅದು ನಿಮ್ಮ ಬಿಸ್ನೆಸ್ಗೆ ಕೆಟ್ಟ ಹೆಸರು ಬರುತ್ತೆ, ಕೆಟ್ಟ ಹೆಸರು ಬರುತ್ತೆ. ಎಲ್ಲ ಡ್ಯಾಮೇಜು, ಡ್ಯಾಮೇಜ್ ಸೀರೆ, ರೀಯೂಸ್ಡ್ ಸೀರೆ, ಆ ಥರ. ಒಂದು ಒಳ್ಳೆ ಬಿಸ್ನೆಸ್ ಮಾಡಬೇಕು, ಊರಲ್ಲಿ ಒಂದು ಒಳ್ಳೆ ಹೆಸರು ಗಳಿಸಬೇಕು ಅಂತ ಅನ್ಕೊಂಡಿದ್ದವರು ಮಾತ್ರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಪ್ರೆಸ್ ಮಾಡಿ. ದಿವಸ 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 ದೊಡ್ಡ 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 ಮ್ಯಾನುಫ್ಯಾಕ್ಚರರ್ ದೊಡ್ಡ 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 ಫ್ಯಾಕ್ಟ್ರಿ ಔಟ್ಲೆಟ್ಸ್ನ ಕಮ್ಮಿ ರೇಟಲ್ಲಿ, ಕಮ್ಮಿ ಕಮ್ಮಿ ರೇಟಲ್ಲಿ ಜಾಸ್ತಿ ಲಾಭ ಕೊಡುವಂತಹ ಕಂಪನೀಸ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇನ್ನು ಯಾವುದು ನೋಡಿದರೆ ಅದೇ ನಿಮ್ಮ ಮನೆಗೆ ಬರುತ್ತೆ. ಒಂದು ಮೂರು ಲಕ್ಷ ಐದು ಲಕ್ಷ ದುಡ್ಡಿದೆ ಅಂತಂದರೆ ಸೂರತ್ ಬನ್ನಿ. ಒಂದು ಲಕ್ಷ ಐವತ್ತು ಸಾವಿರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಇದೆ ಅಂತಂದರೆ ಸೂರತ್ಗೆ ಬರಬೇಕಾಗಿರುವ ಅವಶ್ಯಕತೆ ಇಲ್ಲಪ್ಪ. ಯಾಕೆ ಅಂತಂದರೆ ಈಗ ಇಲ್ಲಿ ರೂಮಿನ ರೇಟು, ಖಾನಾವಳಿ ರೇಟು ತುಂಬ ಜಾಸ್ತಿ ಆಗೋಗಿದೆ. ಲಕ್ಷ ರೂಪಾಯಿಗೋಸ್ಕರ ನೀನು ಇಲ್ಲಿ ಬಂದರೆ ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಅದೇನೋ ಮನೆಯಲ್ಲಿ ಕುಂತ್ಕೊಂಡು ಆ ಲಕ್ಷ ರೂಪಾಯಿಗೆ ಇನ್ನೊಂದು ಹತ್ತು ಸಾವಿರ ರೂಪಾಯಿ ಜಾಸ್ತಿ ಹಾಕಿ ಲಕ್ಷ ಹತ್ತು ಸಾವಿರ ರೂಪಾಯಿ ಮನೇಲಿ ಕುಂತ್ಕೊಂಡು ಖರೀದಿ ಮಾಡಿ, ಪ್ರಾಬ್ಲಮ್ ಏನಿಲ್ಲ. ಏನು ನೋಡಿದರೆ ಅದೇ ಬರುತ್ತೆ. ಕೆಲವೊಬ್ರು ಅಂತಾರೆ ಬಟ್ಟೆ ಮುಟ್ಕೊಂಡು ನೋಡಬೇಕಲ್ಲ ಅಂತ. ಬಟ್ಟೆ ಬಿಸ್ನೆಸ್ ಮಾರ್ತಾ ಇದ್ದೀರಲ್ಲ, ಅನುಭವ ಇದೆ ಅಲ್ಲ, ಕಣ್ಣಿಂದನೇ ಇದು ಕಂಡಿಡಬೇಕು. ಈಗ ನಾನು ಡಬ್ಬಿಂಗ್ ಮಾರ್ತಾ ಇದ್ದೀನಿ, ಲೈವ್ ಈ ವಿಡಿಯೋ ನೋಡ್ತಾ ಇಲ್ಲ, ಇದು ಯಾವ silk concept? Dola silk concept. ಆ ಥರ ಕಂಡಿಡಬೇಕು. ಆ ಅನುಭವ ಇದ್ದಾಗ ಮಾತ್ರನೇ ಬಿಸ್ನೆಸ್ ಶುರು ಮಾಡಬೇಕು. ಇಲ್ಲಂತಂದರೆ ಏನೂ ಬೇಡ, ಮನೇಲಿ ಕುಂತ್ಕೊರಿ ಸುಮ್ಮನೆ, ಏನು ಕೆಲಸ ಇಲ್ಲ, ನಿಮ್ಮಂಥ ಅಂಥವ್ರದಿಂದ ಉಪಯೋಗ ಏನಿಲ್ಲ. ನಾವೆಲ್ಲ ಕೂಡ ಚೆಕ್ ಮಾಡಿ, ಕ್ವಾಲಿಟಿ ನೋಡಿ. ಫಸ್ಟ್ ಆಫ್ ಆಲ್ ಈ ವಿಡಿಯೋ ಆಂಧ್ರ ತೆಲಂಗಾಣದಲ್ಲಿ ಹಾಕಿ ಅಲ್ಲಿಂದ ರಿವ್ಯೂ ಫೀಡ್ಬ್ಯಾಕ್ ತಗೊಂಡಿದ್ದ ಮೇಲೆ ಕನ್ನಡ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಅಪ್ಲೋಡ್ ಆಗುತ್ತೆ. ಸೊ ನೀವು ಭಯಪಡಬೇಕಾಗಿರುವ ಕೆಲಸ ಇಲ್ಲಮ್ಮ, ಆರಾಮಾಗಿ ಮನೆಯಲ್ಲಿ ಕುಂತ್ಕೊಂಡು ಬಿಸ್ನೆಸ್ ಶುರು ಮಾಡಿ. ನಿಮ್ಮ ಕಡೆ ನಿಮ್ಮಿಂದ ನಾವಿದ್ದೀವಿ, ಮಾಡಿರಿ ಬಿಸ್ನೆಸ್ ಶುರು ಮಾಡಿರಿ. ಯಾವ ಯಾವ ಪ್ರಾಬ್ಲಮ್ ಕೊಡ್ತಾರೋ ನಾವು ನೋಡೋಣ, ಏನು ಪ್ರಾಬ್ಲಮ್ ಇಲ್ಲ. ಏನಾದರೂ ಪ್ರಾಬ್ಲಮ್ ಇದೆ ಅಂತಂದರೆ ಒಂದು ಕಾಮೆಂಟ್ ಮಾಡಿ, ಖಂಡಿತ ನಮ್ಮ ಚಾನಲ್ ಕಡೆಯಿಂದ ನಿಮಗೆ ರಿಪ್ಲೈ ಬರುತ್ತೆ. ಇದು work blouse concept, separate blouse ಬಂದಿರುತ್ತೆ ಇದಕ್ಕೆ. ಪ್ಲೈನ್ ಸ್ಯಾರಿ ವರ್ಕ್ ಬ್ಲೌಸ್ ಕೊಟ್ಟಿದ್ದಾರೆ. ಇವು ಕೂಡ ತುಂಬ ಟ್ರೆಂಡಿಂಗಾಗಿ ನಡೀತಾ ಇದೆ. ಬ್ಲೌಸ್ ಕೂಡ ಏನಂತ ಇಂಥ ಸುಮಾರು ಅಲ್ಲ, ಇದು ಕೂಡ ತುಂಬ ಕ್ವಾಲಿಟಿ ಇರೋ ಬಟ್ಟೆ ಕೊಡ್ತಾ ಇದ್ದಾರೆ. ಸೊ ಇದೊಂದು design, water sequence, embroidery work, mirror work, ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ. ಒಮ್ಮೆ ಕಾಲ್ ಮಾಡಿ ಈ ಮೇಡಮ್ ಅವ್ರ ಜೊತೆ ಮಾತಾಡಿ. ಒಳ್ಳೆ ಬಿಸ್ನೆಸ್ ಜೊತೆಯಲ್ಲಿ ಒಳ್ಳೆ ಲಾಭದಿಂದ ನಿಮ್ಮೂರಲ್ಲಿ ನಿಮಗೆ ಒಳ್ಳೆ ಹೆಸರು ಈ ಮೇಡಮ್ ಅವರು ತರಿಸ್ಕೊಡ್ತಾರೆ. ಓಕೆನಾ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರ ಮೀಟ್ ಆಗೋವರೆಗೆ ನಿಮ್ಮ ನಾಗರಾಜ ಸೂರತ್ ಮಹಾನಗರದಿಂದ ಹೃದಯಪೂರ್ವಕವಾಗಿ ಧನ್ಯವಾದ.